ಮೂವತ್ತಾರು ಬಂತ.
ಯಾರು ಸರಿಯಾಗಿ ಮಾತಾಡ್ರಿ.
ಈಗ ಔಟ್ ಮಾಡಕತ್ತಾರ.
ಹಿಂಗ ಹಿಂಗ ಅಂದ್ರ ಅಂತ ಹೇಳ್ರಿ ಮಲ್ಲೇಶ್ ಅಂತ.
ಯಾಕಮ್ಮ ಸ್ಕೂಲ್ ಬಸ್ ಬಸ್ ಇಲ್ಲ ಈಗ? ಯಾವ ಊರಿಗೆ ಹೋಗ್ಬೇಕು?
ರೋಡಲ್ ಬಂಡ, ಎಲಿಘಟ್ಟ, ಮಾಸ್ನೂರು, ಗುಡುಗುಂಟ.
ನಾಲ್ಕು ಊರಿಗೆ ಹೋಗ್ಬೇಕು.
ನಾಲ್ಕು ಊರಣ. ಎರಡ್ ಗಂಟೆ ತನ ಇಲ್ಲೇ ಕೂಡಿಸ್ತಾರ, ಒಟ್ಟ ಬಸ್ಸೇ ಬರಲ್ಲ. ಹನ್ನೊಂದುವರೆ ಎಲ್ಲ ಬಸ್ ಬಿಡ್ತಾರ, ನಮ್ದು ಬಸ್ ಬಿಡಲ್ಲ. ಇವ್ರಕಿನ್ನ ಒಬ್ರು ಮೇಲೆ ಇದ್ದಾರ, ಅವ್ರು ಎಷ್ಟು ಒದರ್ತ್ರಿ ಒದ್ರಿ, ಇಲ್ಲೇ ಕುಂದ್ರಿ ಅಂತ ಅವ್ರ ಅಂತಾರ. ನಾವೇನ್ ಮಾಡ್ಬೇಕು?
ಯಾರು?
ಎರಡ್ ಎರಡ್ ಕಿಲೋಮೀಟರ್, ಮೂರ್ ಕಿಲೋಮೀಟರ್ ಯಾರು?
ನಿನ್ನೆ ಇದ್ರಾ? ಅಂದ್ರೆ ಡಿಪೋ ಮ್ಯಾನೇಜರ್ ಅವರು. ಹಾಂ ಹಾಂ ಎಲ್ಲ ಇದೆ. ನೀವು ಇವತ್ತು ಒಂದಿನದಾಗ್ಯದ ಏನು ದಿನ ದಿನ ಇದೆ?
ದಿನ ನಡೀತೀವಿ ನಾವು ಕ್ರಾಸಿಗೆ, ಒಂದಿನ ಅಲ್ಲ, ದಿನ.
ಎರಡೆರಡು ಕಿಲೋಮೀಟರ್ ನಡಿಬೇಕ್ರಿ ಅಂತ.
ಹ್ಞೂ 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 ಹ್ಞೂ
ಒಂದಿನ ಹಿಂಗೆ ರೀ, ಬಸ್ ಹೋಗುತ್ತಂತೇಳಿ ಕ್ವಾಟರ್ ಕ್ರಾಸ್ಗೆ ಇಳಿಸಿ ಮತ್ತೆ ಒಳ್ಳೆ ಕರ್ಕೊಂಡ್.
ಅಲ್ಲಿದ್ದ?
ಅಲ್ಲಿ ಹೋಗುತ್ತೆ ನೋಡ್ರಿ ನಿಮ್ಮೂರ್ ಬಸ್ ಅಂತ ಹೇಳ್ರಿ. ನಾವು ಆ ಬಸ್ಸಿಗೆ ಹತ್ತೀವ್ರಿ, ಅವ್ರು ಡ್ರೈವರ್ ಹೋಗಲ್ಲ ಅಂದ್ರಿ, ಮತ್ತೆ ಅಲ್ಲಿಂದ ವಾಪಸ್ ಬಂದೀವ್ರಿ.
ಅಲ್ಲ, ಮೊನ್ನೆ ಏನೋ ಬೈದಾರ ಅಂತ ಹೇಳಿದ್ರಲ್ಲ, ಅದು ಹೇಳ್ರಿ.
ಬಾಯಿಗೆ
ಕಂಟ್ರೋಲ್ ಅವ್ರೆ.
ನೀವ್ ಏನನ್ ಮಾಡ್ರಿ ಅಂತ ಬಾಯಿಗೆ ಬಂದಾಗ ಹೆಣ್ಮಕ್ಳು ಅಂತ ನೋಡಿಲ್ಲ, ಏನನ್ನ ಬೈದ್ರಿ ಅಂತ.
ಯಾರಮ್ಮ ಅವ್ರ ಹೆಸರು?
ಅವ್ರ ಹೆಸರು ಗೊತ್ತಿಲ್ಲ.
ಇವತ್ತು ಇವತ್ತು ಕೆಲ್ಸಕ್ಕೆ ಬಂದಿಲ್ಲ?
ಹನ್ನೆರಡುವರೆಗೆ ಬಿಡ್ತೀವಿ, ಎನಿ ಕಂಡೀಷನ್, ಅವಾಗೆ ಹೋಗ್ರಿ ಅಂತ ಅವ್ರ ಅಂತಾರ್ರಿ. ಹನ್ನೆರಡುವರೆ
ನೀವ್ ಏನನ್ನ ಓದ್ರಿ ಅಂತ ಹೇಳ್ತಾರೆ ಅಂತ.
ಎಲ್ಲ ಬಸ್ ಹನ್ನೊಂದುವರೆಗೆ ಬಿಡ್ತಾರೆ, ನಮ್ಮ ಬಸ್ನ ಹನ್ನೊಂದುವರೆಗೆ ಬಿಡ್ಬೇಕಿಲ್ಲ ಅಂದ್ರೆ ಪೇಪರ್ ಆಗ.
ನೀವು ನೀವು ಯಾವ ಶಾಲೆ ರೀ?
ನಾವು ವಿನಾಯಕ.
ವಿನಾಯಕ ಶಾಲೆ ರೀ. ಎಲ್ಲರೂ ವಿನಾಯಕ ಶಾಲೆ ರೀ?
ವಿನಾಯಕ.
ಮಕ್ಕಳೆಲ್ಲ ಸ್ಟ್ರೈಕ್ ಮಾಡಕತ್ತಿರಲ್ಲ, ಬಸ್ ಇಲ್ಲ ಅಂತ ಏನು ಸರ್ ಇದು? ಅಲ್ಲ ಸರ್, ಇದು ಪ್ರತಿದಿನ ಪ್ರತಿದಿನ ಇದೆ ಅಂತ ಹೇಳಕತ್ತೀರ ಅವ್ರ ಮಕ್ಕಳೆಲ್ಲ.
ಆಗ್ತಾವ, ಏನ್ ಮಾಡಕ್ಕಾಗಲ್ಲ.
ಅಲ್ಲ, ಪ್ರತಿದಿನ ಹಿಂಗೆ ಅಂದ್ರೆ ಹೆಂಗ ಪರಿಸ್ಥಿತಿ ಅಂತ ಅವ್ರು? ಹಾ? ಅಲ್ಲ, ನೀವೇನು ಮೇಲಧಿಕಾರಿ ತಿಳಿಸ್ತಾ ಇಲ್ವಾ ಅದನ್ನ?
ಇಪ್ಪತ್ತೆರಡು ಕಿಲೋಮೀಟರ್ ಆಗ್ತಾ, ಅಲ್ಲಿಂದ ಬರ್ಬೇಕಲ್ಲ ಗಾಡಿ.
ಅಲ್ಲ, ಪ್ರತಿದಿನ ಅದೇ ಅಂದ್ರೆ ಸರ್, ಪ್ರತಿದಿನ ಅದೇ ಕಿರಿಕಿರಿನಾ ಏನ ಇವತ್ತೊಂದು? ಯಾ- ಅಲ್ಲ, ನೀವು ಮೇಲಧಿಕಾರಿ ತಿಳಿಸಿಲ್ಲ? ಮೇಲಧಿಕಾರಿಗೆ ತಿಳಿಸಿಲ್ಲ? ಮೇಲಧಿಕಾರಿಗೆ ಹೇಳಿಸಿಲ್ಲ?
ಎಲ್ಲ ತಿಳಿಸಿ, ಮತ್ತೆ ಏನ್ ಮಾಡೋದು, ಗಾಡಿಗಳು ಪ್ರಾಬ್ಲಮ್.
ಅಲ್ಲ, ಏನ್ ಸರ್, ಗಾಡಿ ಪ್ರಾಬ್ಲಮ್ ಬಿಡ್ರಿ ಸರ್. ಅವ್ರು ಏನಂತಾರೆ, ಅಧಿಕಾರಿಗಳು ಏನಂತಾರೆ ಅದು ಹೇಳ್ರಿ ನಮ್ಗೆ.
ಕಳಿಸ್ತಾರಲ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತೆ.
ಯಾವಾಗ ಸರ್?
ಏನ್ರಿ, ಒಂದು ಗಂಟೆ ಎರಡು ಗಂಟೆ ಆದ್ರೆ ಹೆಚ್ಚು ಕಮ್ಮಿ
ಪ್ರತಿದಿನ ಇದೇ ಗೋಳಂದ್ರೆ ಹೆಂಗೆ ಸರ್ ಅದು? ನೋಡ್ರಿ ಇಲ್ಲಿ.
ಅಂದಿನ.
ನೀವು ಅದೇ ಮಾತಾಡ್ತೀರಿ, ಇವ್ರು ಅದಾರಂತ ಸುಮ್ಮನೆ ಇದೀರಿ. ನೀವಿರ್ಲಿ ಅವ್ರು ಇರ್ಲಿಕ್ಕೂ ಅದೇ ಮಾತಾಡ್ತೀರಿ, ಎಲ್ಲರೂ ಮಾತಾಡ್ತೀರಿ, ಯಾರು ಇರ್ಲಿಕ್ಕ ಏ ಎಲ್ಲ ಗೊತ್ತೈತ್ರಿ, ಎಲ್ಲರ ಹಣೆ ಬರ ಅಷ್ಟೇ ರೀ.
ನಾ ಮಾತಾಡ್ತೀನಿ ಈಗ. ಹಂಗ ಆಡ್ಬೇಡ್ರಿ, ನಾವು ಯಾರಿಗೆ ಮಾತಾಡಂಗಿಲ್ಲ.
ಏನ್ ಇವತ್ತು ಅವ್ರು ಬಂದಾಗ
ಸರ್, ಸಮಸ್ಯೆ ಯಾವಾಗ ಬಗೆಹರಿಸ್ತೀರಿ ಸರ್ ಇದನ್ನ?
ನಮ್ಗೆ ಇವ್ರು ಬ್ಯಾಡ್ರಿ,
ಸಮಸ್ಯೆ ಯಾವಾಗ ಬಗೆಹರಿಸ್ತೀರಿ ಇದನ್ನ?
ಹೇಳ್ರಿ,
ಸಮಸ್ಯೆ ಯಾವಾಗ ಬಗೆಹರಿಸ್ತೀರಿ ಇದನ್ನ?
ನಾ ತಿಳಿಸ್ತೀನಿ ರೀ ಮೇಲೆ ಮೇಲೆ
ಹಾಂ, ಅಲ್ಲ, ಇದುವರೆಗೆ ತಿಳಿಸಿಲ್ಲ ನಾವು. ಆ ಹುಡುಗ್ರು ಕುಂತ್ರೆ ನೀವು ತಿಳಿಸಿಲ್ಲ.
ತಿಳಿಸಿವ್ರಿ ತಿಳಿಸಿವಿ ತಿಳಿ ಮಾಡಕತ್ತಾರ.
ಏನಂದ್ರಿ?
ಒಂದೊಂದು
ಮತ್ತೆ ಈಗ ಒಂದು ವ್ಯವಸ್ಥೆ ಯಾವ್ದಾರು ಮಾಡಿ ಕಳಿಸ್ಬೋದಲ್ಲ ಬಸ್ ನಿಮ್ಮಲ್ಲಿ ಬಂದು ನಾ.
ಗಾಡಿಗಳದ್ದು ಪ್ರಾಬ್ಲಮ್ ಭಾಳ ಐತ್ರಿ, ಮಾಡ್ತಾರೆ.
ಸರ್, ಈಗ ನಿಮ್ಮಲ್ಲಿ ಯಾವ ಬಸ್ ಇಲ್ವಾ?
ಪ್ರಾಬ್ಲಮ್ ಇರ್ಲಿ, ಮೇಲಧಿಕಾರಿಗಳು ಸ್ವಲ್ಪ ಅವರಿಗೆ ಎಲ್ಲ ಅವ್ರದ್ದು ನಾಷ್ಟೇನು.
ಆಯ್ತು ಹೇಳು, ಸರಿಯಾಗಿ ಬಿಟ್ರೆ ಬಿಡ್ರಿ. ಇವತ್ತೊಂದಿನ ಬಸ್ ನಿಲ್ಸಿರ ಆಯ್ತು. ಹಾಂ, ನಾಳೆದ್ದು ಹೆಂಗೈತೆ?
ಅಂಕಲ್ ಇಲ್ಲಿ ಬರ್ರಿ ನೀವು.
ಎದ್ದೇನ್ರ?
ದೊಡ್ಡ ದೊಡ್ಡ ಮಾತಾಡ್ತೀರಿ, ಈಗ ಬಂದ್ ಮಾತಾಡ್ರಿ. ಎಲ್ಲಾರ ಮುಂದೆ ಏನ್ ಮಾತಾಡ್ತೀರಿ ನೀವು? ಬಂದ್ ಇಲ್ಲಿ ಬಂದ್ ಮಾತಾಡ್ರಿ. ಏನ್ ನೀವ್ ಬರ್ರಿ ಮೊದ್ಲು ಇಲ್ಲಿ ಬಂದ್ ಮಾತಾಡ್ರಿ. ಇಲ್ಲಿ ಬರ್ರಿ ನೀವು ಮೊದ್ಲು. ಏನ್ ಹೇಳ್ತೀರಿ ಅಲ್ಲಿ ಫೋನಾಗ ಹೇಳೋದಲ್ಲ, ಇಲ್ಲಿ ಬಂದ್ ಮಾತಾಡ್ರಿ ನಮ್ಗೆ ಎದುರಿಗೆ.
ಎದ್ದೇಂದ್ರಮ್ಮ, ಎದ್ದೇಂದ್ರ.
ಕಟ್ಟಿ ಮಾಡ್ತಾರ ನೋಡ್ರಿ. ನಾವ್ ಹೋಗಲ್ಲ ನೋಡ್ರಿ ಅಂಕಲ್, ಬಸ್ ಬಿಡ್ತಾನೆ ಹೋಗಲ್ಲ ನಾವು ರೈತರು.
ನೀಟಾಗಿ ಹೇಳ್ಬೇಕಲ್ಲ, ಕನ್ವಿನ್ಸ್ ಮಾಡ್ಬೇಕಲ್ಲ ನಮ್ಗೆ ಫಸ್ಟ್ ಯಾರು ಏನಂತ ತಿಳ್ಕೊಬೇಕಲ್ಲ ನಾವು ನಿಮ್ಮ ಬಗ್ಗೆ.
ವಿದ್ಯಾರ್ಥಿಗಳನ್ನ ರೋಡಲ್ಲಿ ಯಾಕೆ ಕೂರ್ಸುದ್ರಿ? ಎಷ್ಟೊತ್ತಿಂದ ಕೂತಿದ್ದೀರಮ್ಮ?
ಇವರೇ ಕುಂದಿರ್ಸಿದ್ರು
ಯಾರು ಬಂದಿದ್ದಾರ ಇಲ್ಲೇ?
ನೋಡಿ ಕೇಳಿ.
ಸರಿ ಆಯ್ತು, ಈಗ ಎಷ್ಟು ದಿನ ಆಗ್ಲಿ ಅಣ್ಣ, ಅದು ಎಷ್ಟೇ ದಿನ ಆಗ್ಲಿ ಅವ್ರ ರಾಜಕಾರಣಿಗಳು ಬರೋವರೆಗೂ ನಾನು ಇಲ್ಲೇ ಕೂರ್ತೀನಿ.
ಆಯ್ತಣ್ಣ, ಕುಂದ್ರಣ್ಣ.
ಕರೆಸ್ರಿ ಅವ್ರು ಯಾರ್ಯಾರು ನಿಮ್ಮವ್ರು ಬರ್ತಾರೆ ನಾನು ನೋಡಿ. ದೇಶ ಅನ್ನ ಹಾಕ್ತಿರೋ ರೈತರು, ವಿದ್ಯೆ ಕಲ್ತು ಉನ್ನತ ಸ್ಥಾನಕ್ಕೆ ಹೋಗ್ತಾ ಇರೋದು ವಿದ್ಯಾರ್ಥಿಗಳು. ಇವರಿಗೆ ಸವಲತ್ತುಗಳಿಲ್ಲ ಅಂದ್ಮೇಲೆ ಇನ್ಯಾರು ಯಾವ ತಗೊಂಡು ಏನ್ ಮಾಡ್ಬೇಕು?
ಹೌದಣ್ಣ.
M L A M P ಮಕ್ಳುಗಳು ಫ್ಲೈಟಲ್ಲಿ ಓಡಾಡ್ತಾರೆ ಕಾಲೇಜಿಗೆ. ಇಲ್ಲಿ ನಮ್ಮ ರೈತರು ಮಕ್ಳುಗಳು ಹಿಂಗೆ ರೋಡಲ್ಲಿ.
ಯಮ್ಮ ಯಮ್ಮ.
ಎತ್ತಕ್ಕಾಗಿ ಹೋರಾಟ, ವಿದ್ಯಾರ್ಥಿಗಳ ಗೋಳು ಕೇಳದ ಜನಪ್ರತಿನಿಧಿಗಳಿಗೆ ಧಿಕ್ಕಾರ.
ಹೇಳ.
ವಿದ್ಯಾರ್ಥಿಗಳನ್ನ ಬೀದಿ ಪಾಲು ಮಾಡುತ್ತಿರುವ ಶಾಸಕರಿಗೆ ಧಿಕ್ಕಾರ. ವಿದ್ಯಾರ್ಥಿಗಳ ಗೋಳು ಕೇಳದೆ ಎಸಿ ಕಾರಿನಲ್ಲಿ ಓಡಾಡುವ ಶಾಸಕರಿಗೆ ಧಿಕ್ಕಾರ. ವಿದ್ಯಾರ್ಥಿಗಳ ಗೋಳು ಕೇಳದೆ ಎಸಿ ಕಾರಿನಲ್ಲಿ ಓಡಾಡುವ ಶಾಸಕರಿಗೆ ಧಿಕ್ಕಾರ.
ವಿದ್ಯಾರ್ಥಿಗಳನ್ನ ಬೀದಿ ಪಾಲು ಮಾಡಿ ಶಾಸಕರು ಐಷಾರಾಮಿ ಜೀವನ ನಡೆಸುತ್ತಿರುವ ಶಾಸಕರಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬೇಟಿ ಬಚಾವೋ ಬೇಟಿ ಪಡಾವೋ ಎಂದು ಭಾಷಣ ಬಿಗಿಯುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್, ಅದು ಏಕಾಏಕಿ ಇಂಟಿಮೇಷನ್ ಎಲ್ಲ ಅಧಿಕಾರಿಗಳಿಗೆ ದಿನನಿತ್ಯ ಮಾತಾಡ್ತೇವೆ ಬಸ್ನ್ಯಾಗ, ಬಸ್ ಎಲ್ಲರಿಗೂ ಮಾಡ್ತದ. ಬಸ್ ಅಲ್ಲ, ಬಸ್ ಬಿಡದೆ ಇವ್ರನ್ನ ಎಂಟು ಗಂಟೆ ಹತ್ತು ರಾತ್ರಿ ಹತ್ತು ಗಂಟೆಗೆ ಇದಾತರ. ವಿದ್ಯಾರ್ಥಿನಿಯರಿಗೆ ಏನಾದ್ರು ತೊಡಕಾದ್ರೆ ಇಲ್ಲಿ ಕಾನೂನು ಏನ್ ಕೆಲಸ ಮಾಡುತ್ತೆ ಇಲ್ಲಿ? ಅಲ್ಲಲ್ಲ, ಈಗ ಬರ್ಲಿ. ಸರ್, ಈಗ ನಮ್ಮ ಮೇಲೆ ಕೇಸ್ ಹಾಕ್ರಿ ಬೇಕಾದ್ರೆ. ನಾವು ಉಲ್ಲಂಘನೆ ಮಾಡಿದ್ರೆ ಕೇಸ್ ಹಾಕ್ರಿ, ನಮ್ಮ ಅರೆಸ್ಟ್ ಮಾಡ್ರಿ, ತಗೊಂಡೋಗಿ ಜೈಲಿಗೆ ಹಾಕ್ರಿ, ಸಮಸ್ಯೆ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಸ್ಟೂಡೆಂಟ್ಗಳಿಗೆ ಬಾಯಿಗೆ ಬಂದಂಗ್ ಬೈತಾರೆ ಸರ್.
ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬಸ್ ಬಿಡ್ಲಾರ್ದಾನೆ. ಅಲ್ಲ, ಡಿಪೋ ಮ್ಯಾನೇಜರ್ ಮಾತಾಡ್ರಿ, ಡಿಪೋ ಮ್ಯಾನೇಜರ್ ಮಾತಾಡ್ರಿ. ಫೋನ್ ಮಾಡಿದ್ರೆ ಬಾಯಿ ಬಂದಂಗ್ ಬೈ. ವಿದ್ಯಾರ್ಥಿಗಳ ಭವಿಷ್ಯ ಕಿತ್ತುಕೊಳ್ಳುತ್ತಿರುವ ಸಾರಿಗೆ ಅಧಿಕಾರಿಗಳಿಗೆ ಧಿಕ್ಕಾರ. ಸಮಯಕ್ಕೆ ಸರಿಯಾಗಿ ಬಸ್ ಕೇಳಿದರೆ ಅವಾಚ್ಯ ಶಬ್ದದಲ್ಲಿ ಮಾತಾಡುವ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ. ಬಸ್ ಕೇಳಿದರೆ ಅವಾಚ್ಯ ಶಬ್ದಗಳಿಂದ ನಿಂದ ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸಮರ್ಪಕ ಸಾರಿಗೆ ವ್ಯವಸ್ಥೆ ಮಾಡದ ಭ್ರಷ್ಟ ಅಧಿಕಾರಿಗಳಿಗೆ ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್. ವಿದ್ಯಾರ್ಥಿಗಳ ಗೋಳು ಕೇಳದ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ನಿರ್ಲಕ್ಷ್ಯ ಮಾಡುವ ಎಲ್ಲಾ ಪಕ್ಷಗಳ ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳನ್ನ ಬೀದಿ ಪಾಲು ಮಾಡಿರುವ ಆಡಳಿತಕ್ಕೆ ಧಿಕ್ಕಾರ. ವಿದ್ಯಾರ್ಥಿಗಳನ್ನ ಬಸ್ ಸ್ಟ್ಯಾಂಡ್ ಕಾಯುವಂತೆ ಮಾಡಿದ ಅಧಿಕಾರಿಗಳಿಗೆ ಧಿಕ್ಕಾರ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಡಕು ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು ವಿದ್ಯಾರ್ಥಿಗಳಿಗೆ.
ಯಾರ್ ಮಾತಾಡಿಲ್ಲ ಅಂತ ಹೇಳ್ತೀರಿ ಅಂಕಲ್?
ಯಾರು ಎಷ್ಟ್ ಸಲ ಮಾತಾಡ್ಬೇಕ್ರಿ? ಫೋನ್ ಹಚ್ಚಿದಂಗೆಲ್ಲ ಕಟ್ ಮಾಡ್ತೀರಿ, ಮಾತಾಡಲ್ರಿ.
ಏನ್ ನೀವೇನ್ ಹೆಂಗಾನ ಹೋದ್ರಿ ಒಯ್ಕೊಂತ ಹೋಗ್ರಿ ಅಂತ ಹೇಳ್ತೀರಲ್ರಿ. ಈಗ ಏನ್ ಸರ್ ಬಂದಾರಂತ ಹಿಂಗೆಲ್ಲ ಮಾತಾಡ್ತೀರಿ? ಎದ್ರಿಗ್ ಬರ್ರಿ ಮಾತಾಡಂಗಿತ್ರ.
ಬರ್ರಿ ಇಲ್ಲಿ ಬಂದು.
ಇಲ್ಲಿಗ್ ಬಂದ್ ಮಾತಾಡ್ರಿ. ಹೆಂಗ್ ಮಾತಾಡಿಲ್ಲ ಅಂತ ಈಗ ಯಾಕ್ರಿ ಬಾಯಿ ಹೊಳಸ್ತೀರಿ ನೀವು?
ಅಷ್ಟೇ.
ನಾವ್ ರೂಲ್ಸ್ ಎಲ್ಲ ನಾವ್ ರೂಲ್ಸ್ ಎಲ್ಲ ಬ್ರೇಕ್ ಮಾಡ್ತಿಲ್ಲ ಸರ್.
ನಾಳೆ ಬಿಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ ನಾವು?
ಅವ್ರು ಅವ್ರೇನಾದ್ರು
ಬ್ರೇಕ್ ಅಮ್ಮ, ಹಿಂಗೆಲ್ಲ ಕೂಡ್ಬಾರ್ದು, ಹಿಂಗೆಲ್ಲ ಕೂಡ್ಬಾರ್ದು. ನೀವು ಶಾಂತಿ ರೀತಿಯಿಂದ ಧರಣಿ ಮಾಡ್ಬೇಕಮ್ಮ.
ಅದು
ಎಷ್ಟ್ ದಿನ ಮಾಡ್ಬೇಕ್ರಿ?
ಈಗ ಹೋರಾಟ ತಗೊಂಡಿರೋದು ಶಾಂತಿ ರೀತಿಯಿಂದನೇ ತಗೊಂಡಿರೋದು, ಅರ್ಥ ಆಗತ್ತಲ್ಲ? ಎಲ್ಲ ನಾವು ಹಿಂಗೆಲ್ಲ
ನಾವು ಶಾಂತಿಯಿಂದ ಕುಂತೀವಿ, ಕೈಯಾಗ ಏನು ಹಿಡ್ಕೊಂಡಿಲ್ಲ.
ನಾವೆಲ್ಲ ಇದು ಮಾಡಿದ್ರೆ ಹೆಂಗ್ ಭಯ? ನಾವೇನ್ ಮಾಡೋದಿಲ್ಲ. ಕಾನೂನು ಪ್ರಕಾರ ಅವರು
ಆಯ್ತು, ಓಕೆ.
ನಾನು ಹೇಳ್ತಿರೋದು ಈಗ ಏನಾಗುತ್ತೆ, ಈಗ ನಾ ಹೇಳೋದು ಕೇಳಿ, ನಾ ಹೇಳೋದು ಕೇಳಿ.
ಈಗ ಹನ್ನೊಂದು ಗಂಟೆ ಕಾಲೇಜ್ ಮುಗಿತದ, ಮೂರು ಗಂಟೆ ರಾತ್ರಿ ಏಳು ಗಂಟೆ ತನ ಹುಡುಗಿಯರು ಮನೆಗೆ ಇಲ್ಲೇ ಕುಂದಿರ್ತಾರ ಬಸ್ ಸ್ಟ್ಯಾಂಡ್ನಾಗ.
ನಮ್ಗೆ ಇಲ್ಲ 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 ನಮ್ಗೆ ಮನವಿ ಕೊಡಿ, ಅಲ್ಲೆಲ್ಲ ಕೇಳಿ, ನಮ್ದು ಮನವಿ.
ಇವ್ರ ಮೇಲೆ ಏನಾದ್ರ ಅತ್ಯಾಚಾರ, ಕಿರುಕುಳ, ಲೈಂಗಿಕ, ಅಲ್ಲಿ ಕುಡುಕರೆಲ್ಲ ಇರ್ತಾರ, ಗಾಂಜಾ ತಗೊಂಡು ಕೂರೋರು ಇರ್ತಾರ. ಅವ್ರ ಮೇಲೆ ಆದ್ರೆ ಯಾರಿಗೆ ಏನ್ ಶಿಕ್ಷಣ ಹಾಕಿ, ಯಾರ ಮೇಲೆ ಕೇಸ್ ಹಾಕಿ?
ಕೆಟ್ಟ ಕೆಟ್ಟ ಪದ ಬಳಸ್ಬಾರ್ದ್ರಿ ಯಾವಾಗ್ಲೂ.
ಕಾಯಿಸ್ತಾನ ಕಳಿಸಾರ್ರಿ
ಅವರಲ್ಲ ಭಯ, ಬೇರೆಯವ್ರು ಏನ್ ಹೇಳಿದ್ರೆ ಕೆಟ್ಟದಾಗಿ ಹೇಳಮ್ಮ. ಸಿ ಪಿ ಇದಾರೆ ಹೇಳಮ್ಮ, ಮೇಲೆ ಡಿ ಎಸ್ ಪಿಗೆ ಹೇಳ್ಬೇಕು ಅವ್ರು ಏನ್ ಕೆಟ್ಟದಾಗಿ ಹೇಳಿದ್ರು ಹೇಳು.
ಕೆಟ್ಟದಾಗೆಲ್ಲ ಬೈತಾರಿ ಸರ್. ನಾವ್ ಬೈಸೋದ ಬೈಸೋದೆಲ್ಲ ಆಗಲ್ಲ ಸರ್.
ಅದು ಏ ಒಂದ್ ನಿಮಿಷ ಇರ್ರಿ, ಇರ್ರಿ, ಏ ಇರ್ರಿ, ನೀವೇನ್ ಈಗ ಬಂದ್ ಮಾತಾಡ್ತೀರಿ? ಒಂದ್ ನಿಮಿಷ ಇರ್ರಿ.
ಸರ್ ನಾವ್ ಅದೆಲ್ಲ ಸರ್ ಅವ್ರು ಬೈದದಕ್ಕೆ ಅಂದಿದ್ದು ಸರ್ ನಾವು.
ಸರ್. ವೈಕ ನಾ ಬಸ್ ಕೇಳಿದ್ರ ವೈಕ್ಯಂದ್ ಹೋಗ್ರಿ ನೀವು, ವೈಕ್ಯಂದ್ ಹೋಗ್ರಿ ನೀವು, ನಾವ್ ಕಳ್ಸಲ್ಲ ಬಸ್ ಅಂತಾರ್ರಿ.
ಸರ್
ಬರತನ ನಾವ್ ಬಿಡಲ್ ನೋಡ್ರಿ ಬಸ್, ಯಾವ ಬಸ್ ಹೋಗಂಗಿಲ್ಲ ಏನಿಲ್ಲ.
ಅವ್ರ ಹೆಣ್ಮಕ್ಳಿಗೆ ಅಂದ್ರೆ ಹಿಂಗೆ ಸುಮ್ನೆ ಇರ್ತಾರ್ರಿ, ಹಿಂಗೆ ಸುಮ್ನೆ ಇರ್ತಾರ್ರಿ. ಯಾರಾಗ್ಲಿ ಗೊತ್ತಾಗಲ್ಲೇನ್ರಿ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಏನಿಲ್ಲ ಅಂತ?
ಇವಾಗ ಅವ್ರ ಬ ಅವ್ರ ಬರ್ಬೇಕ್ರಿ,
ಅವ್ರನ್ನ ಕರ್ಸ್ರಿ, ಅವ್ರನ್ನ ಕರ್ಸ್ರಿ. ಅವ್ರ ಅಂದಿಲ್ಲ ಅನ್ನಕತ್ತಾರ್ರಿ. ನಮ್ಮ ಮೇಲೆ ಸುಳ್ಳ ಅಪಹಾರ ಆರೋಪ ಯಾಕೆ ಹೊರ್ಸ್ಬೇಕ್ರಿ ಅವ್ರು? ಕರ್ಸ್ರಿ ಅವ್ರನ್ನ, ಅವ್ರ ಮೇಲೆ ಆಕ್ಷನ್ ತಗೋಬೇಕ್ರಿ ನೀವ್ ಅಷ್ಟೇ ರೀ.
ಅವ್ರ ಬರತ
ಏ ನೀ ಕಂಪ್ಲೇಂಟ್ ಕೊಡಮ್ಮ.
ಕಂಟ್ರೋಲರ್ ರೀ, ಕಂಟ್ರೋಲರ್ನ ಕರ್ಸ್ರಿ,
ಬಸ್ ಕಂಟ್ರೋಲ್
ಯಾರಿದ್ರ ಅವತ್ತು
ಡಿಪೋ ಮ್ಯಾನೇಜರ್ನ ಕರ್ಸ್ರಿ.
ಮ್ಯಾನೇಜರ್.
ನೀವ್ ಯಾರ್ ಕರ್ಸ್ರಿ?
ನೀವ್ ಯಾರ್ರಿ ಫೋನ್ ಮಾತ್ ಫೋನ್ ಮಾಡಿ ಮಾತಾಡಕತ್ತೀರ?
ವಿಷಯ ಕೇಳಾರ್ದ ಮಾತಾಡ್ತೀರೇನ್ರಿ ಸರ್? ನೀವು ನಂಗೆ ಮಾತಾಡ್ತೀರಲ್ಲ.
ಏ ಸಿ ಪಿ ಇದಾರಮ್ಮ, ಮಾತಾಡ್ತಾರೆ.
ಏ ಸರ್ಕಲ್ಮ ಸರ್ಕಲ್ ಸರ್ಕಲ್ ಸಾವಿರ ಹೆಸರು ಹೇಳಿ ಕೊಡ್ರಿ.
ಸಿ ಪಿ ಇದಾರಮ್ಮ, ನೀನ್ ಬಸ್
ಅಲ್ಲಿ ನೋಡ್ರಿ, ಅಲ್ಲಿ ಮಾಡ್ರಿ.
ಜನರಿಗೆ ಒಂದಿನ ಸಮಸ್ಯೆ ಆದ್ರೆ ತೊಂದರೆ ಆಗಲ್ಲ, ಮಕ್ಕಳು ವಿದ್ಯಾರ್ಥಿಗಳದ್ದು ಭವಿಷ್ಯ ಮುಖ್ಯದ್ರಾಗ.
ಏನು ಯಾರಾದ್ರೂ ಈ ಪ್ರಯಾಣಿಕ ಯಾರಾದ್ರೂ ಏನಾದ್ರು ಏನಿಲ್ಲ. ಗಂಡಾದ್ರೂ ಕೇಳೋದಿಲ್ಲ, ಹೆಣ್ಮಕ್ಳು ಸಪೋರ್ಟ್ ಮಾಡ್ಬೇಕಾಗತ್ತೆ. ಕರೆಕ್ಟ್ ಇಲ್ಲ, ಯಾಕಂತಂದ್ರೆ ಮಗಳು ಯಾಕಂದ್ರೆ ಕಾಲ ಸೂಕ್ಷ್ಮ ಇದೆ ಈಗ. ಮಗಳು ಯಾಕೆ ಮನೆಗೆ ಬಂದಿಲ್ಲ ಅಂತಂದ್ರೆ ಸಮಸ್ಯೆಗಳಾಗಿರ್ತವೆ. ಎಲ್ಲ ಮಾತಾಡೋದು ಸರ್, ಕರೆಕ್ಟ್ ಐತೆ, ಅದಕ್ಕೇನಿಲ್ಲ. ನಾವೇನೋ ದೌರ್ಜನ್ಯ ಏನ್ ಮಾಡಕತ್ತಿಲ್ಲ.
ಆಮೇಲೆ ಏನು ಹುಲಿನೇ ಬಂದು ಕುಂತ ಬಿಡ್ತಾನೆ ಸಿಂಹ. ಮತ್ತೆ ಸೋಳ ಮಕ್ಕಳ ಎಲ್ಲ ಮಕ್ಕಳ ಬಡವ್ರು ನೋಡ್ಬೇಕ, ಬಡವ್ರ ಮಕ್ಕಳ ನೋಡಿ ಬಡವ್ರಿಗೆ ಸಹಾಯ ಮಾಡೋದು ಇದು ನೋಡ್ಬೇಕದ. ಅದಕ್ಕಂತ ಮಾನ ಮರ್ಯಾದೆ ಇರ್ತದ. ಬಟ್ಟೆ ಮರ್ಯಾದೆ ಎದಕ್ ಬಿಟ್ಟಿವಿ? ಬಟ್ಟೆಲಿ ಬಿಚ್ಚಿ ನಿಂದ್ರ ಮನೇಲಿ ಆ ಬಟ್ಟೆ ಬಿ ನಿಂದ್ರಮ್ಮ ಏನು ಸ್ವಲ್ಪ ಇರ್ಬೇಕ್ರಿ. ಎಲ್ಲಾರು ಓದಿ ಬಂದಿರ್ತಾರ, ಸಾಯಿ ತಂದೆ ಕಷ್ಟ ಬಿಟ್ಟು ಎದಕ್ ಇರ್ತಾರ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
ಲಕ್ಷಣ ಗಂಟೆ ಕಟ್ಟಿ ನನ್ನ ಮಗ ಪೊಲೀಸ್ ಆಗಲಿ, ನನ್ನ ಮಗ ಪಿ ಎಸ್ ಆಗಲಿ, ನನ್ನ ಮಗ ಇದ ಮುಖ್ಯಮಂತ್ರಿ ಆಗಲಿ.
ವಿದ್ಯಾರ್ಥಿಗಳ ಗೋಳನ್ನ ಕೇಳದ ಶಾಸಕರು ಮತ್ತು ಸರ್ಕಾರಕ್ಕೆ ಧಿಕ್ಕಾರ. ವಿದ್ಯಾರ್ಥಿಗಳ ಸರ್, ಹುಡುಗರು ದಿನನಿತ್ಯ ಲೇಟ್ ಆಗುತ್ತೆ, ಇವತ್ತು ಲೇಟ್ ಆಗಲ್ಲ.
ನಾಲ್ಕು
ಇವಾಗ ಏನು ಸಮಸ್ಯೆನೇ ಇಲ್ಲ. ಈಗ ದಿನನಿತ್ಯ ಮೂರು ಗಂಟೆ ನಾಲ್ಕು ಗಂಟೆ ಕಾಮನ್ ಆಗೈತಿ. ಇವಾಗ ಇವತ್ತು ಕಾಯ್ತಾರ ನಿಮ್ಗೋಸ್ಕರ. ಇನ್ನೊಂದು ತಾಸು ಯಾಕ, ಎರಡು ತಾಸು ಬಿಟ್ಟು ಬರ್ರಿ, ನಿಮ್ಗೆ ಆರಾಮ್ ಬಿಡುವಾದಾಗ ಬರ್ರಿ ಆರಾಮ.
ಎರಡು
ಸರ್, ಈಗ ನಿಮ್ಗೆ ಸರ್, ನಾ ಮಾತಾಡಿದ್ದೀನಿ ಈಗ ಪ್ರತಿನಿತ್ಯ ನಾವು ನಾಲ್ಕು ಸಮಯ ಕೂಡ ಬರೆದು ನಿಮ್ಗೆ ಡಿಪೋ ಕೊಟ್ಟಿದೀವಿ ನಾವು, ಯಾವ್ಯಾವ ಟೈಮಿಗೆ ಬೇಕಂತೇಳಿ.
ಊಟ ಗೀಟ ಮಾಡ್ಕೊಂಡು ಮಸ್ತ್ ಬಾ ಅಂತ ಹೇಳ. ಊಟ ಗೀಟ ಮಾಡಿ ಮಸ್ತ್ ನಿದ್ದೆ ಹೊಡೆದು ಬಾ ಅಂತ ಹೇಳತ್ತಾಗ.
ಹಂಗೆಲ್ಲ ಆದ್ರೆ ಮತ್ತಿನ್ನೊಂದು ಒಂದು ಬಸ್ ಬಿಡಕ ಟೈಮ್ ಏನೋ ವ್ಯತ್ಯಾಸ ಆದಾಗ ಅವ್ರಿಗೆ ಕಾರಣ ಸರಿಯಾದ ಕಾರಣ ಕೊಟ್ಟು ಕನ್ವಿನ್ಸ್ ಮಾಡೋದು ಬಿಟ್ಟು ಅವ್ರಿಗೆ ವೈಕ್ಯಂತ ಹೋಗ್ರಿ ಅಂತಂದ್ರೆ ಹೆಂಗೆ ಸರ್?
ಏನ್ ಊಟ ಗೀಟ ಮಾಡಿ ಮಸ್ತ್ ನಿದ್ದೆ ಹೊಡೆದು ಐದ್ ನಿಮಿಷ ಮಕ್ಕಂದು ಮಚ್ಚದ ಮೇಲೆ ಮಕ್ಕಂದು ಬಾ ಅಂತ ಹೇಳ. ಏನ್ ಆಟ ಆಚಾರ ಮಕ್ಕಳ ಎಲ್ಲ? ಆ ಏನ್ ಫೋನ್ ಮಾಡಿದ ಹೋಕೆ ನಾವೇನ ಅದು ಇದೇನೆ ಹೆಂಗ್ಸರ್ ಹೊಡಿಯೋಕಂತ ಮಾಡ್ಯಾರ ಏನ?
ಈಗ ಕಂಟ್ರೋಲರ್ ಮಾತಾಡಿರಂತ ನೋಡ್ರಿ, ಅದು ಕಂಟ್ರೋಲರ್ ಕಂಟ್ರೋಲರ್ ಮಾತಾಡ್ರಂತ. ಅವತ್ತು ಡ್ಯೂಟಿ ಯಾರಿತ್ತು, ಯಾರು ಮಾತ್
ಹಂಗ ಸುಳ ಮಕ್ಕಳು ಇದು ಸ್ವಲ್ಪನ ಬಟ್ಟೆ ಬರ್ರಿ ಹಾಕೊಂಡ್ ಹುಟ್ಟಿರ್ತಾರ, ಮಾನ ಮರ್ಯಾದೆ ಹಾಕೊಂಡಿರ್ತಾರೆ, ಬಟ್ಟೆಲಿ ಓಡಾಡ್ತಾರ.
ಅಲ್ಲ ನಿಮ್ ಈಗ ಈಗ ನೀವು ಮಾತಾಡಿಲ್ಲ ಅಂತ ಅವ್ರು ಕಂಟ್ರೋಲರ್ ಮಾತಾಡ್ರಂತ ಸರ್, ಕಂಟ್ರೋಲರ್ ಮಾತಾಡ್ರಂತ.
ಎಲ್ಲಾರ ಮಕ್ಕಳು ಅಷ್ಟೇ ರೀ. ಕೂಲಿ ಮಾಡ್ತೀವಿ, ದಿನ ಹೋದ್ರ ಮುನ್ನೂರು ರೂಪಾಯಿ ದುಡಿತೀವಿ. ನಮ್ಮ ಮಕ್ಕಳು ಹೋದ್ರ ಬಸ್ ಇಲ್ಲ ಅಂದ್ರೆ ನಾವೇನು ಹೊಯ್ಕೆ ಮಾಡಿ ನಿಂತ್ಕಂದ ಆ ಏನ್ ಬಂದ ರೋಡಿಗೆ ಬಂದ ಏ ಓರ್ ಅಂತ ಕಳಿಸ್ರಿ.
ಅಲ್ಲ, ನಿಮ್ ಬಗ್ಗೆ ಐತೆ ಸರ್, ಈ ಸಮಸ್ಯೆ ಐತೆ
ಏನ್ ನಿಮ್ಗಂದೆ ಹೊಡ್ಯಕ್ ಅಧಿಕಾರ ಐತೆನ?
ಸರ್. ನೀವು ಬಂದ್ಬಿಡ್ರಿ ಸರ್, ನೀವು ಬಂದಿದ್ರೆ ಇಷ್ಟೊತ್ತಿಗೆ ಒಂದು ಬಗೆಹರಿದು ಬಿಡೋದು ಇದು.
ನಮ್ಮ ಕಷ್ಟ ನಮ್ಮ ಮಕ್ಕಳ ಸರಿ, ನಮಗಿಲ್ಲ ಏನೋ ಹೊಡ್ಯಾಕ?
ಸ್ವಲ್ಪ ಇರೋ, ಮಾತಾಡ್ತದ ನಾವು ನಿಮಿಷ.
ಏನ್ ಮಾತಾಡ್ತಾರ? ಇಡು ಫೋನ್.
ಕಾನೂನು ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆ ಕಲ್ಪಿಸುವಲ್ಲಿ ವಿಫಲವಾದ ನಕಲಿ ಗ್ಯಾರಂಟಿ ಸರ್ಕಾರಕ್ಕೆ ಧಿಕ್ಕಾರ. ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆ ಕಲ್ಪಿಸಿದ ನಕಲಿ ಗ್ಯಾರಂಟಿ ಸರ್ಕಾರಕ್ಕೆ ಧಿಕ್ಕಾರ. ನಿಮ್ಮ ನಕಲಿ ಗ್ಯಾರಂಟಿಗಳು ನಮಗೆ ಬೇಡವೇ ಬೇಡ. ನಿಮ್ಮ ನಕಲಿ ಗ್ಯಾರಂಟಿಗಳು ನಮಗೆ ಬೇಡವೇ ಬೇಡ. ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಬಸ್ ಬಸ್ ಸೌಲಭ್ಯ ಕೊಡಲೇಬೇಕು. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್. ವಿದ್ಯಾರ್ಥಿ ವಿರೋಧಿ ಶಾಸಕ ಡೌನ್ ಡೌನ್, ಶಿಕ್ಷಣ ವಿರೋಧಿ ಶಾಸಕ ಡೌನ್ ಡೌನ್, ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸದ ವೇಸ್ಟ್ ಮಾಡಿ ಶಾಸಕ ಡೌನ್ ಡೌನ್. ಇಂಕಿಲಾಬ್ ಜಿಂದಾಬಾದ್.
ಬಸ್ ಒತ್ತು ಒತ್ತು ಬಿಡು ಬಸ್. ಏ ಹೋಗ್ರಿ ನೀವು ಹೋಗ್ರಿ. ಸರಿ ಅಣ್ಣ ಕಳ್ಸಿಬಿಡಿ ಬಸ್. ಓ ನೀವು ಹೋಗ್ರಿ, ನೀವು ಯಾಕೆ ನಿಂತೀರಿ? ಏ ಯಾರು ನಿಂತಿಲ್ಲ, ನೀವು ಸುಮ್ಮನೆ ಏನೋ ಬರೋ ಊರಿನ ಮೇಲೆ ಕಳ್ಸಿ ಕಳ್ಸಿ ಕಳ್ಸೋಣ. ಅಲ್ಲ ಕಳ್ಸಿಬಿಡಿ, ಇವ್ನ ಯಾಕೆ ನಿಲ್ಸದ? ಏ ತಡಿ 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 ತಡಿ.
ಮಾತಾಡ್ರಿ ಮಾತಾಡ್ರಿ.
ಆ ಎಮ್ಮನ್ ಎಬ್ಸ್ರಿ ಮತ್ತೆ.
ಹನ್ನೊಂದುವರೆ.
ಸ್ವಲ್ಪ ಹಿಂದೆ ಸರಿ, ಹಿಂದೆ ಸರಿ, ಹಿಂದೆ ಸರಿ.
ಒಬ್ಬೊಬ್ರು ಒಬ್ಬೊಬ್ರು.
ಏ ಅಪ್ಪ ಅಪ್ಪ ಏ ಏ
ಅಲ್ಲ, ಹಂಗ್ ಬರಕ್ ಬರಲ್ಲಮ್ಮ. ಆಯ್ತು
ಹಂಗ ಬರಲ್ಲ ರೀ, ಮೂರ್ ಸರ್, ನಮ್ಗೆ ಗೊತ್ತಾಗಲ್ಲ ರೀ ಸರ್.
ಯಾವಾಗ್ಲೂ
ಅಮ್ಮ ಮುಂದೋಗು.
ಎಲ್ಲ ಅನ್ನಕ್ ಬರಲ್ಲ, ಹಂಗೆಲ್ಲ ಅನ್ನಕ್ ಬರಲ್ಲ. ಆಯ್ತು, ಈಗ ಹನ್ನೊಂದುವರೆದು ಒಂದ್ ಟ್ರಿಪ್, ಮತ್ತೆ
ಒಂದು ಒಂದೂವರೆ
ಎರಡೂವರೆಗೆ ಬಿಡ್ತಾರ.
ನಿನ್ನೆ ಹನ್ನೊಂದುವರೆ
ಅಲ್ಲ, ನಿಮ್ಗೆ ಎಷ್ಟು ಗಂಟೆಗೆ ಬಸ್ ಬೇಕು?
ಇಲ್ಲ ಇಲ್ಲ.
ಅಲ್ಲ ರೀ ಸರ್, ಹನ್ನೆರಡುವರೆಗೆ ಬಿಡ್ತೀವಿ.
ಕೂಡ ಅಂತಾರ್ರಿ ಅವ್ರು.
I will solve it. Okay, ಆಯ್ತು. ಇನ್ಮೇಲೆ ನೋಡ್ರಿ, ಇನ್ಮೇಲೆ ನೋಡ್ರಿ, ಕಾರ್ಯಾಚರಣೆ ನೋಡ್ರಿ, ಆಪರೇಷನ್.
ಒಂದಿನ ಸರ್ ಮಿಸ್ ಆಗ್ಬೇಕ್ರಿ ಸರ್, ಅವಾಗ
ಬರ್ಕೊಡಂತ ಹೇಳ್ರಿ, ಬರ್ಕೊಡಂತ.
ಸರ್ ಆ ಥರ ರೈಟಿಂಗ್ ಬರ್ಕೊಡ್ರಿ.
ಬಿಡ್ತೇವೆ ಅಂತ ಹೇಳಕತ್ತೀವಲ್ಲಮ್ಮ.
ಮಾತು ಆಶ್ವಾಸನೆ ಇಲ್ಲ ರೀ ಸರ್ ಇಷ್ಟು
ಪ್ರಿನ್ಸಿಪಲ್ ಅವ್ರಿಗೂ ಮಾತಾಡ್ತೀವಿ, ಆತಾ? ಚೆನ್ನಾಗಿ ಓದ್ರಿ.
ಆಯ್ತಮ್ಮ, ಈಗೇನಿಲ್ಲ, ಈಗ ಡಿಪೋ ಮ್ಯಾನೇಜರ್ ನಮ್ಮ ಹೋರಾಟಕ್ಕ ಒಂದು ಸ್ಪಂದನೆ ಮಾಡಿ ಇವತ್ತು ಬಂದಿದಾರ. ಬಟ್ ಬಂದ್ ಬ- ಬಂದು ಹೋಗೋದಷ್ಟೇ ಸಾಲದು. ಇವತ್ತೇನು ಸಮಯ ಸಮಸ್ಯೆ ಇದಾವ, ಆ ಪ- ಸಮಸ್ಯೆಗಳನ್ನ ನೀವು ಗುರುತಿಸಿ ಪರಿಹಾರ ಆಗುವ ನಿಟ್ಟಿನಲ್ಲಿ ಕ್ರಮ ತಗೋಬೇಕು. ಮತ್ತು ಈಗೇನು ಆ, ಅವಾಚ್ಯವಾಗಿ ಹುಡುಗರ ಜೊತೆ ಮಾತಾಡ್ತಾರಲ್ಲ ಕರಿ ಬಸಪ್ಪ, ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಕೆಲಸ ಆಗ್ಬೇಕು. ಕ್ರಮ ತಗೊಂಡಿಲ್ಲ ಅಂದ್ರೆ ನಾಳೆ ನಾವು ಒಂದು ನೋಟಿಸ್ ನೀವು ಕೊಟ್ಟಿದ್ದು ಒಂದು ಕಾಪಿ ನಮ್ಗೆ ಹಾಕ್ಬೇಕು ಸರ್.
ಆಯ್ತು ಆಯ್ತು.
ಸರ್, ಪ್ರತಿದಿನ ವಿದ್ಯಾರ್ಥಿಗಳು ಕಾಯ್ತಿರ್ತಾರೆ ಇಲ್ಲಿ. ಇದುವರೆಗೆ ನಿಮ್ ಗಮನಕ್ಕೆ ಇಲ್ವಾ ಅದು?
ಇದೆ, ಅದ್ರ ತಕ್ಕಂತೆ ನಾವು ಯಾರು ಫೋನ್ ಗಿನ್ ಬಂದ್ರೆ ನಾವು ಅಟೆಂಡ್ ಮಾಡಿ.
ಅಲ್ಲ, ಇಲ್ಲಿ ಇರ್ತಕ್ಕಂಥ
ಫೋನ್ ಬಂದ್ರೆ, ಇನ್ಫಾರ್ಮ್ ಬಂದ್ರೆ ಅಷ್ಟೇ ನೀವು ಮಾಡೋರು, ಇಲ್ಲಾಂದ್ರೆ ಇಲ್ಲ.
ಡಿಬೇಟ್ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಏನಾರ ಅವಘಡ ಆದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಅಲ್ಲ, ಅವಘಡ ಒಂದಿನ ಆಗ್ಬೋದು ಸರ್, ಪ್ರತಿನಿತ್ಯ ಅವಘಡ ಆಗುತ್ತಾ ಅಂತ.
ಅಲ್ಲ, ಯಾರೇನು ಇಂಟೆನ್ಷನಲಿ ಮಾಡಲ್ಲ, ಕೆಲವು ಸಂದರ್ಭದಲ್ಲಿ ಆಗಿರುತ್ತೆ.
ಅಲ್ಲ, ವಿದ್ಯಾರ್ಥಿಗಳು ಈಗ ಬೀದಿಗೆ ಇಳಿದಕ್ಕಿಂತ ಧರಣಿ ಮಾಡಿದಾಗ ನಿಮ್ ನಿಮ್ ಗಮನಕ್ಕೆ ಬರ್ತಂತಂದಾಗ
ಆ ಥರ ಏನಿಲ್ಲ, ಇವತ್ತು ಸರ್ವಿಸ್
ಇಲ್ಲಿ ಇಲ್ಲಿರ್ತಕ್ಕಂಥ ಡಿಪೋ ಮ್ಯಾನೇಜರ್ ನಿಮ್ ಗಮನಕ್ಕೆ ತಂದ್ಕೊಂಡು ಬಸ್ ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ.
ಬೇರೆ ಆಲ್ಟರ್ನೇಟಿವ್ ವ್ಯವಸ್ಥೆನೂ ಮಾಡಿದ್ದಾರೆ. ಅದನ್ನ ತ- ಮನವಿ ಮೂಲಕ
ಸರ್, ಇಲ್ಲೇ ಇದ್ದಾರಲ್ಲ, ಕೇಳ್ರಿ ಯಾವಾಗ ತಗೊಂಬಂದಿದ್ದಾರ. ಇನ್ನೊಂದು ಅವಾಚ್ಯ ಶಬ್ದಗಳಿಂದ ವಿದ್ಯಾರ್ಥಿಗಳು ಮಾತಾಡೋದು ಐತಾ ನಿಮ್ಮ ಏನ್ ಮಾಡ್ತೀರಿ ಸರ್ ಅವ್ರ ಬಗ್ಗೆ?
ಗಮನಕ್ಕೆ ಬಂದಿದೆ, ಅದನ್ನ ತನಿಖೆ ಮಾಡಿ. ಅವರಿಗೆ ಆಕ್ಷನ್ ಮಾಡ್ತೇವೆ ನಾವು.
ಏನ್ ಕ್ರಮ ತಗೊಂತೀರಿ?
ನಿನ್ನೆ ಯಾರಿದ್ರು ಏನೇನಿದೆ ಖಂಡಿತವಾಗ್ಲೂ ನಾನು ಆಕ್ಷನ್ ಮಾಡಿ ಇವ್ರಿಗೆ ವರದಿ ಕೊಡ್ತೀನಿ.
ಈ ಮುಂದಿನ ದಿನಮಾನಗಳು ಏನ್ ಮಾಡ್ತೀರಿ ಸರ್ ಬಸ್ಸಿಗೆ?
ನಾಳೆಯಿಂದನೇ ಮಾಡ್ತೀವಿ.
ನಾಳೆಯಿಂದ ಮಾಡ್ತೀರಿ. ಈ ರೀತಿ ಯಾವುದು ತೊಂದರೆ ಆಗದಂಗೆ ನೋಡ್ಕೊಂತೀರಾ? ಹಾಂ, ಏನಂತೀರಮ್ಮ ನೀವೆಲ್ಲ? ಹಾಂ.
ಕರೆಕ್ಟ್ ಬಿಟ್ರ ಮಾತ್ರ ಇಲ್ಲ.
ಜಿಂದಾಬಾದ್ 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 ಜಿಂದಾಬಾದ್. ವಿದ್ಯಾರ್ಥಿಗಳ ಹೋರಾಟ ಯಶಸ್ವಿಯಾಗಲಿ, ವಿದ್ಯಾರ್ಥಿಗಳ ಐಕ್ಯತೆ ಚಿರಾಯವಾಗಲಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.